Hi, hello, welcome. ಈ ದಿನ ನಾವು ಪರಂಗಿಕಾಯಿಯನ್ನು ಉಪಯೋಗಿಸ್ಕೊಂಡು ಹಲ್ವನ ಮಾಡೋಣ, ರಾ ಪಪಾಯಿ ಹಲ್ವ. ಈಗ ಇದಕ್ಕೆ ಏನು ಬೇಡ, ಪ ಮಾಮೂಲಿ ಪರಂಗಿಕಾಯಿ ಮತ್ತು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ತುಪ್ಪ. ಈಗ ಮೊದಲಿಗೆ ನಾವು ಈ ಪರಂಗಿಕಾಯಿನ ಕಟ್ ಮಾಡಿಕೊಂಡು ಈ ಮೇಲ್ಗಡೆ ಇರುವಂಥ ಸಿಪ್ಪೆನ ತಗೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಇದು ಕಾಯಾಗಿಲ್ಲ, ಸ್ವಲ್ಪ ಲೈಟಾಗಿ ಹಣ್ಣಾಗ್ತಾಯಿದೆ. ನೋಡಿ, ಕೆಲವು ಪರಂಗಿ ಹಣ್ಣುಗಳಲ್ಲಿ ಕಾಯಿಗಳಲ್ಲಿ ಈ ರೀತಿ ಬೀಜಗಳಿರೋದಿಲ್ಲ. ಈ ರೀತಿ ಬೀಜ ಇದ್ದರೆ ಇದನ್ನು ಕೂಡ ಉಪಯೋಗಿಸಿ, ಅಂದರೆ ಮಿನಿಮಮ್ಮು ಒಂದು ನಾಲ್ಕನಾದರೂ ಬಾಯಿಗೆ ಹಾಕ್ಕೊಂಡು ನುಂಗಿ. ಮಕ್ಳಿಗೂ ಕೂಡ ಈ ಥರ ಒಂದು ನಾಲ್ಕು ಬೀಜಗಳನ್ನ ಕೊಟ್ಟು, ಅಂದರೆ ಅದೇನು ಸುಮ್ಮನೆ ಬಾಯಿಗೆ ಹಾಕ್ಕೊಂಡು ನುಂಗ್ಕೊಂಡ್ರೆ ಅದರ ಹೊಟ್ಟೆ ಒಳಗಡೆ ಇರುವಂಥ ಜಂತು ಹುಳಗಳು ಹೋಗುತ್ತೆ. ಅದರಿಂದ ಪಪ್ಪಾಯಿ ಮ ಅಂದರೆ ಪರಂಗಿಕಾಯಿ ಪರಂಗಿ ಹಣ್ಣಿಗಿಂತ ಇದರಲ್ಲಿರುವಂಥ ಬೀಜಗಳು ಇನ್ನೂ ಉಪಯುಕ್ತ. ಅದು ಹೊಟ್ಟೆಯಲ್ಲಿರುವಂಥ ಹುಳಗಳಿಗೆ ತುಂಬ ಒಳ್ಳೆಯದು. ಅದರಿಂದ ಈ ಬೀಜಗಳನ್ನ ಈ ರೀತಿ ಪರಂಗಿ ಹಣ್ಣಲ್ಲಿ ಬೀಜ ಸಿಕ್ಕಿದಾಗ ಯಾರಾದರೂ ಸರಿ, ದೊಡ್ಡವರಾದರೂ ಸರಿ ಚಿಕ್ಕವರಾದರೂ ಸರಿ, ಒಂದು ನಾಲ್ಕು ಬೀಜನ ತೊಗೊಂಡು ಹಾಗೆ ನುಂಗ್ಕೊಳ್ಳಿ. ನಾನು ಈ ರೀತಿ ಪರಂಗಿಕಾಯಿನ ತುರ್ಕೊಂಡಿದ್ದೀನಿ. ಅಂದರೆ ಇದು ತುಂಬ ಕಾಯಾಗಿಲ್ಲ, ಸ್ವಲ್ಪ ಲೈಟಾಗಿ ಹಣ್ಣಾಗಿದೆ, ಏನೂ ತೊಂದರೆ ಇಲ್ಲ. ಅಂದರೆ ಇದು ತುರಿತಾ ತುರಿತಾ ಇನ್ನೊಂದು ಸ್ವಲ್ಪ ಕಲರು ರೆಡ್ ಆಯಿತು. ಈಗ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಒಲೆ ಆನ್ ಮಾಡಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಈಗ ಅದಕ್ಕೆ ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟಾಗಲಿ. ಈಗ ಅದಕ್ಕೆ ನಾವು ತುರ್ಕೊಂಡಿರುವಂಥ ಪರಂಗಿಕಾಯಿನ ಸೇರಿಸೋಣ. ಸೇರಿಸಿ ಸ್ವಲ್ಪ ಅದರ ಹಸಿ ಸ್ಮೆಲ್ಲು ಹೋಗೋ ತನಕ ಸ್ವಲ್ಪ ಫ್ರೈ ಮಾಡೋಣ, ಹುರಿಯೋಣ. ಫ್ಲೇಮು ಸ್ವಲ್ಪ ಮೀಡಿಯಮ್ ಸೈಜ್ ಇರಲಿ, ಹೈ ಮಾಡೋದು ಬೇಡ. ಇದು ಸ್ವಲ್ಪ ಹುರಿದು ಅದು ಹಸಿ ಸ್ಮೆಲ್ ಹೋಗಿ ಇದು ಕೂಡ ಸ್ವಲ್ಪ ಬೇಯುತ್ತೆ. ಈ ರೀತಿ ತುಪ್ಪದಲ್ಲಿ ಬಾಡಿಸ್ತಾ ಇದ್ದರೆ ನೋಡಿ, ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೋಡಿ, ಅದು ಅದರ ಹಸಿ ಸ್ಮೆಲ್ಲು ಹೋಗಿದೆ. ಇನ್ನೊಂದು ಸ್ವಲ್ಪ ಹುರಿಯೋಣ. ಇದೀಗ ಇದಕ್ಕೆ ಸಕ್ಕರೆನ ಸೇರಿಸೋಣ. ಪರಂಗಿಕಾಯಿ ಸ್ವಲ್ಪ ಲೈಟಾಗಿ ಸ್ವೀಟ್ ಇದೆ, ಅದಕ್ಕೆ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ.
ಈಗ ಸಕ್ಕರೆ ಕರಗಿ ಸ್ವಲ್ಪ ನೀರಾಗುತ್ತೆ, ಆಗ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಬೇಯುತ್ತೆ. ನೋಡಿ, ಆಲ್ರೆಡಿ ಸಕ್ಕರೆ ಕರಗಿ ಅದು ಸ್ವಲ್ಪ ನೀರು ಬಿಟ್ಕೊಳ್ತಾ ಇದೆ. ಅದು ಕಲ್ಲರ್ ನೋಡಿ, ನಾವು ಯಾವುದೇ ಕಲ್ಲರ್ನ ಮಿಕ್ಸ್ ಮಾಡಿಲ್ಲ. ಕಲ್ಲರ್ ನೋಡಿ, ಆರೆಂಜ್ ಕಲರು ಸಖತ್ತಾಗಿ ಕಾಣಿಸ್ತಾ ಇದೆ. ನೋಡಿ, ಆಲ್ರೆಡಿ ಸಕ್ಕರೆ ಕರಗಿ ನೋಡಿ ಲಿಕ್ವಿಡ್ ಅಂಶ ಕಾಣಿಸ್ತಾ ಇದೆ. ಮತ್ತು ಪರಂಗಿಕಾಯಿನೂ ಕೂಡ ಈಗ ಸ್ವಲ್ಪ ಶೈನಿಂಗ್ ಬರ್ತಾ ಇದೆ ಸಕ್ಕರೆ ಕರಗಿ. ನೋಡಿ, ಸಕ್ಕರೆ ಎಲ್ಲ ಕರಗಿ ಈಗ ಅದಕ್ಕೆ ಹೊಂದ್ಕೊಳ್ತಾ ಇದೆ. ಈಗ ಈ ಸಕ್ಕರೆ ಎಲ್ಲ ಕರಗಿ ಅದು ಪಾಕದ ರೀತಿ ಪರಂಗಿಕಾಯಿಗೆ ಹೊಂದ್ಕೊಳ್ಬೇಕು. ಆಗ ಅಲ್ವ ಪರಂಗಿಕಾಯಿನೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೆಂದು, ಆಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡೋಕ್ಕೆ ಇದು ಸ್ವಲ್ಪ ಕ್ಯಾರೆಟ್ ರೀತಿ ಕಾಣಿಸ್ತಾ ಇದೆ. ಸೇಮ್ ಪ್ರೊಸೀಜರು, ಅಂದರೆ ಇದು ಸ ಪರಂಗಿಕಾಯಿಯಿಂದ ಮಾಡಿರುವಂಥದ್ದು. ಅಂದರೆ ನಾವು ಹೇಳಿದ್ರೆ ಮಾತ್ರ ಇದು ಪರಂಗಿಕಾಯಿ ಅಂತ ಗೊತ್ತಾಗುತ್ತೆ ಹೊರತು ಟೇಸ್ಟು ಕೂಡ ಏನು ಅಂತ ಡಿಫ್ರೆಂಟು ಗೊತ್ತಾಗೋದಿಲ್ಲ. ಇದನ್ನು ಬೇಕಾದರೆ ಜಾಮ್ ರೀತಿ ಬ್ರೆಡ್ ಮೇಲೆ ಅಪ್ಲೈ ಮಾಡಿಕೊಂಡು ಕೂಡ ತಿನ್ಬೋದು, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಮನೆಯಲ್ಲಿ ಯಾವುದಾದ್ರು ಹಬ್ಬ ಹರಿದಿನಗಳು ಬಂದಾಗ ನಾವು ಬೇಕಾದರೆ ಈ ರೀತಿ ಪರಂಗಿಕಾಯಿ ಇದ್ದರೆ ಮಾಡಿ ತಿನ್ನಬಹುದು. ಪ ಇದು ಪರಂಗಿಕಾಯಿ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಒಂದು ಸಿಹಿ ಪದಾರ್ಥನ ಮಾಡಿದಾಗೂ ಕೂಡ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಇದಾಗ್ತಾಯಿದೆ. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ನೋಡಿ, ಅದರ ಶೈನಿಂಗು ನೋಡಿ ಎಷ್ಟು ಚೆನ್ನಾಗಿದೆ. ಕಲ್ಲರು ಕೂಡ ಯಾವುದೇ ಕಲ್ಲರ್ನು ಕೂಡ ಹಾಕಿಲ್ಲ. ತುಪ್ಪನ ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಹಾಕಿದ್ರೆ ಇನ್ನೊಂದು ಸ್ಪೂನ್ ಹಾಕಿದ್ರೆ ಬೇಕಾದಷ್ಟು. ಈಗ ಅದಕ್ಕೆ ಒಂದು ಸ್ಪೂನು ತುಪ್ಪನ ಸೇರಿಸೋಣ. ಅಂದರೆ ಸ್ವೀಟು ಅಂದರೆ ಆಲ್ರೆಡಿ ತುಪ್ಪ ಹಾಕಿದ್ರೇ ಟೇಸ್ಟು ಮತ್ತು ಚೆಂದ. ಅದಕ್ಕೆ ಸ್ವಲ್ಪ ಮತ್ತೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ತೆ. ಬೇಕಿಲ್ಲ ಅನ್ನೋರು ಪರವಾಗಿಲ್ಲ, ಓಕೆ ನಡೆಯುತ್ತೆ. ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಹೆಚ್ಚು ಹಾಕಿಲ್ಲ, ಒಟ್ಟು ಮೂರು ಸ್ಪೂನ್ ತುಪ್ಪನ ಹಾಕಿದ್ದೀನಿ. ನೋಡಿ, ಆಲ್ರೆಡಿ ಇದು ಗಟ್ಟಿ ಹಾಕ್ತಾಯಿದೆ. ಇನ್ನೊಂದು ನಿಮಿಷ ಇದನ್ನು ಹೀಗೆ ಸ್ವಲ್ಪ ಹುರಿದ್ಬಿಟ್ಟು ಒಲೆ ಆಫ್ ಮಾಡೋಣ. ಮೀಡಿಯಮ್ ಫ್ಲೇಮ್ಲೇ ಇರಬೇಕು, ತುಂಬ ಸಣ್ಣುರಿಲೇ ಇದ್ದರೂ ಪರವಾಗಿಲ್ಲ. ನೋಡಿ, ಶೈನಿಂಗ್ ಬರ್ತಾ ಇದೆ. ತುಪ್ಪನೂ ಕೂಡ ಈಗ ಎಲ್ಲ ಹೊಂದ್ಕೊಳ್ತು. ನೋಡಿ, ಇಷ್ಟಾಗಿದೆ. ಈಗ ಇದನ್ನು ಒಲೆ ಆಫ್ ಮಾಡೋಣ.
ಒಲೆ ಆಫ್ ಮಾಡಿದ್ಮೇಲೂ ಕೂಡ ಸ್ವಲ್ಪ ಹೀಗೆ ಒಂದು ರಾ ಪಪ್ಪಾಯ ಹಲ್ವ ರೆಡಿಯಾಗಿದೆ. ಪರಂಗಿಕಾಯಿಯ ಹಲ್ವ ರೆಡಿಯಾಗಿದೆ. ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡುವಂಥದ್ದು, ಮತ್ತು ಟೇಸ್ಟು ಕೂಡ ಹಾಗೆ ಚೆನ್ನಾಗಿರುತ್ತೆ. ಇದನ್ನು ನಿಮಗೆ ಪ ಪರಂಗಿಕಾಯಿ ಎಲ್ಲರೂ ಹೊರಗಡೆ ಹೋದಾಗ ಸಿಕ್ಕಿದಾಗ ತೊಗೊಂಡು ಬಂದು ಈ ರೀತಿ ಮಾಡಿ ಮಕ್ಕಳನ್ನು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ನಮಗೂ ಕೂಡ ಆರೋಗ್ಯದಿಂದ ಅದೇ ಪಪ್ಪಾಯಿ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಅದು ಕೂಡ ದೇಹಕ್ಕೆ ಸೇರುತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for my video watching.